ಮಾನ್ವಿಯಲ್ಲಿ ವಕ್ಫ್ ಆಸ್ತಿ ಗುಳುಂ ಮಾಡಿದ ಆಲ್ದಾಳ್ ವೀರಭದ್ರಪ್ಪ, ಜನಸೇವಾ ಫೌಂಡೇಶನ್ ರಾಜ್ಯಾಧ್ಯಕ್ಷ ಜಾವೀದ್ ಖಾನ್ ಗಂಭೀರ ಆರೋಪ. ಲೋಕಾಯುಕ್ತಕ್ಕೆ ದೂರು ಸಲ್ಲಿಸಿದ ಜಾವೀದ್ ಖಾನ್. ಕಾನೂನು ನಿಯಮ ಉಲ್ಲಂಘಿಸಿದ ಮಾನ್ವಿ ತಹಸೀಲ್ದಾರ್ ರಾಜು ಫಿರಂಗಿ. ವಕ್ಫ್ ಆಸ್ತಿ ಸಂಬಂಧ ನಾನು ಹೋರಾಟ ಮಾಡುವೆ ಎಂದ ಜಾವೀದ್ ಖಾನ್. ವಕ್ಫ್ ಆಸ್ತಿಯನ್ನು ಆಲ್ದಾಳ್ ವೀರಭದ್ರಪ್ಪ ಎಂಬ ವ್ಯಕ್ತಿ ಕಬಳಿಸಿ ಪಹಣಿಯಲ್ಲಿ ನೋಂದಣಿ ಮಾಡಿಕೊಂಡಿದ್ದಾರೆ. ಹೀಗಾಗಿ ನಾನು ಕಾನೂನಿನ ಮೂಲಕ ಹೋರಾಟ ಮಾಡಲು ಲೋಕಾಯುಕ್ತಕ್ಕೆ ದೂರು ಸಲ್ಲಿಸಿದ್ದೇನೆ ಎಂದು ಜನಸೇವಾ ಫೌಂಡೇಶನ್ ರಾಜ್ಯಾಧ್ಯಕ್ಷ ಜಾವೀದ್ ತಿಳಿಸಿದರು. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಮಾನ್ವಿ ಪಟ್ಟಣದ ಸಬ್ಜಲಿ ತಾತನ ಆಸ್ತಿಯನ್ನು ಆಲ್ದಾಳ್ ವೀರಭದ್ರಪ್ಪ ಕಬಳಿಸುವುದಕ್ಕೆ ಮಾನ್ವಿ ತಹಸೀಲ್ದಾರ್ ರಾಜು ಫಿರಂಗಿ ಹಾಗೂ ಸಿಂಧನೂರು ನೋಂದಣಿ ಅಧಿಕಾರಿಗಳು ಪ್ರಮುಖ ಕಾರಣವಾಗಿದ್ದಾರೆ ಗಂಭೀರ ಆರೋಪ ಮಾಡಿದ್ದಾರೆ. ಸರ್ಕಾರದ ನಿಯಮಗಳನ್ನು ಉಲ್ಲಂಘಿಸಿದ ಅಧಿಕಾರಿಗಳ ವಿರುದ್ಧ, ವಕ್ಫ್ ಆಸ್ತಿ ಕಬಳಿಸಿದವರ ವಿರುದ್ಧ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಹಾಗೂ ವಕ್ಫ್ ಸಚಿವ ಜಮೀರ್ ಅಹಮದ್ ಅವರಿಗೆ ದೂರು ಸಲ್ಲಿಸಿದ್ದೇನೆ. ಈ ಸಂಬಂಧ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಲಾಗುವುದು ಎಂದರು.
ಜನಸೇವಾ ಫೌಂಡೇಶನ್ ರಾಜ್ಯಾಧ್ಯಕ್ಷರಾದ ಜಾವೀದ್ ಖಾನ್ ನಾನು ಮಾಧ್ಯಮ ಮುಂದೆ ಇಂದು ಏನಪ್ಪ ವಿಷಯ ಅಂತಂದರೆ, ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ರಾಯಚೂರು ಜಿಲ್ಲೆ ಮುಖ್ಯ ಹೆದ್ದಾರಿಯಲ್ಲಿ ಸರ್ವೆ ನಂಬರ್ ನಾನ್ನೂರ ಹದಿನಾರು ಬಾರ್ ಎರಡು, ಸರ್ವೆ ನಂಬರ್ ನಾನ್ನೂರ ಎಂಟು ಬಾರ್ ನಾಲ್ಕು, ಸರ್ವೆ ನಂಬರ್ ನಾನ್ನೂರ ಏಳು ಬಾರ್ ಒಂದು, ಸರ್ವೆ ನಂಬರ್ ನಾನ್ನೂರ ಹದಿನೈದು ಬಾರ್ ಎಂಟು, ನಾನ್ನೂರ ಒಂಬತ್ತು ಬಾರ್ ನಾಲ್ಕು, ನಾನ್ನೂರ ಏಳು ಬಾರ್ ಐದು, ನಾನ್ನೂರ ಏಳು ಬಾರ್ ನಾಲ್ಕು, ನಾನ್ನೂರ ಹದಿನೈದು ಬಾರ್ ಹದಿನೈದು, ನಾನ್ನೂರ ಎಂಟು ಬಾರ್ ಒಂದು, ಈ ಸರ್ವೆ ನಂಬರ್ಗಳೆಲ್ಲ ನಾನು ಓದಿರೋದು ವಕ್ಫ್ ಆಸ್ತಿ ಆಗಿರುತ್ತದೆ. ಗೆಜೆಟ್ ನಂಬರ್ ಮೂವತ್ತೆಂಟು ಹಜರತ್ ಸೈಯದ್ ಸಬ್ಜಲಿ ಸತ್ತಾರ್ ರಹಮತುಲ್ಲಾ ಅಲಿ ಅವರ ಆಸ್ತಿಯಾಗಿದ್ದು, ಇಷ್ಟು ವರ್ಷ ಏನು ಸುಮಾರು ಒಂದು ಮುನ್ನೂರು ವರ್ಷಗಳಿಂದ ವಕ್ಫ್ ಮಂಡಳಿಯ ಕಬ್ಜದಲ್ಲಿದ್ದು, ಇದು ಏನಪ್ಪ ವಿಷಯ ಅಂತಂದರೆ, ಏಕಾಏಕಿ ಮಾನ್ಯ ಶ್ರೀ ಕರ್ನಾಟಕ ರಾಜ್ಯ ಸರ್ಕಾರದ ಸಚಿವರಾದಂಥ ಕೃಷ್ಣ ಬೈರೇಗೌಡರು ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಎನಿವೇರ್ ರಿಜಿಸ್ಟ್ರೇಷನ್ ಮುಖಾಂತರ ನೋಂದಣಿ ಮಾಡಿಕೊಳ್ಳಲು ಅವಕಾಶ ಒಂದು ಕಲ್ಪಿಸ್ತಾರೆ. ಆ ಅವಕಾಶ ಕಲ್ಪಿಸಿದಾಗ ಮಾನ್ವಿಯಲ್ಲಿ ಅತಿ ಹೆಚ್ಚು ಅಕ್ರಮವಾಗಿ ಅಕ್ರಮದಲ್ಲಿ ಪಾಲಾಗಿರುವಂಥ ಆಲ್ದಾಳ ವೀರಭದ್ರಪ್ಪ ತಂದೆ ಬಸನಗೌಡ ಎಚ್ಚೆತ್ತಿಕೊಂಡು ಸಿಂಧನೂರ್ ಸಬ್ ರಿಜಿಸ್ಟ್ರಲ್ಲಿ ನೋಂದಣಿ ಮಾಡಲು, ಈ ವಕ್ಫ್ ಆಸ್ತಿಯನ್ನು ನೋಂದಣಿ ಮಾಡಲು ಇಚ್ಛಿಸುತ್ತಾನೆ. ಆಗ ಸನ್ಮಾನ್ಯ ಶ್ರೀ ಉಪನೋಂದಣಿ ಅಧಿಕಾರಿಗಳಾದಂಥ ಶ್ರೀನಿವಾಸ್ ಸಾಹೇಬರಿಗೆ ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ನಾವು ವಕ್ಫ್ ಮಂಡಳಿ ಹಾಗೂ ತಕರಾರು ಅರ್ಜಿಯನ್ನು ನಾವು ಕೊಡುತ್ತೇವೆ. ಈ ಥರ ತಕರಾರಿದೆ, ತಾವು ಇದನ್ನು ಈ ವಕ್ಫ್ ಆಸ್ತಿ ಇದೆ, ತಾವು ಇದನ್ನು ನೋಂದಣಿ ಯಾವುದೇ ಕಾರಣಕ್ಕೆ ಮಾಡಬಾರ್ದು ಅಂತ. ತದಾದ ನಂತರ ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಅವರು ಸರ್ಕಾರದ ನಿಯಮಗಳನ್ನು ಗಾಳಿಗೆ ತೂರಿ ವಾಮಾಚಾರದ ಮೂಲಕ, ಭ್ರಷ್ಟಾಚಾರದ ಮೂಲಕ ಆಸ್ತಿಯನ್ನು ವರ್ಗಾವಣೆ ಮಾಡ್ತಾರೆ.
ತದಾನಂತರ ನಾವು ಕೇಳಿದಾಗ, ಶ್ರೀನಿವಾಸ್ ಸಾಹೇಬ್ರೆ, ಏನು ಸಾಹೇಬ್ರೆ ಇದು ವಕ್ಫ್ ಆಸ್ತಿ ತಾವು ರಿಜಿಸ್ಟ್ರೇಷನ್ ಮಾಡಿದ್ದೀರಾ, ಯಾವ ಆಧಾರದ ಮೇಲೆ ಮಾಡಿದ್ದೀರಾ ಅಂತಂದರೆ ಇದೇನೋ ತಪ್ಪಾಗಿದೆ ಅಂತೇಳಿ ನಮಗೆ ಊಹೆ ಕತೆ ಒಂದು ಹೇಳ್ತಾರೆ. ಅದಾದ ನಂತರ ಜನಸೇವಾ ಫೌಂಡೇಶನ್ ನಾವು ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಮಾನ್ಯ ಮಾನ್ವಿ ಭೂ ಇಲಾಖೆ ತಹಸೀಲ್ದಾರ್ ಅವ್ರ ಹತ್ರ ನಾವೊಂದು ತಕರಾರು ಪತ್ರವನ್ನು ಕೊಡ್ತೀವಿ. ಏನಪ್ಪ ತಕರಾರು ಅಂತಂದರೆ, ಸರ್ ಇದು ವಕ್ಫ್ ಭೂಮಿ, ವಕ್ಫ್ ಆಸ್ತಿ, ಸಬ್ಜಲಿ ಸತ್ತರ್ ತಾತನ ಆಸ್ತಿ ಇದು. ಈ ಆಸ್ತಿ ಯಾವುದೇ ಕಾರಣಕ್ಕೂ ತಾವು ಮುಟೇಷನ್ ಮಾಡಬಾರ್ದು. ಆಲ್ರೆಡಿ ಡಬ್ಲ್ಯೂ ಪಿ ನಂಬರ್ ಹೈಕೋರ್ಟ್ನಲ್ಲಿ ನಾಲ್ಕು ನಾಲ್ಕು ಪ್ರಕರಣ ಚಾಲ್ತಿಯಲ್ಲಿದೆ, ತಾವು ಯಾವುದೇ ಕಾರಣಕ್ಕೂ ಈ ಆಸ್ತಿಯನ್ನು ರಿಜಿಸ್ಟ್ರೇಷನ್ ಮಾಡಬಾರ್ದು ಅಂತ. ಮಾನ್ಯ ದಂಡಾಧಿಕಾರಿಗಳಾದ ರಾಜು ಪಿರಂಗಿ ಸಾಹೇಬರು ಕಾನೂನಿನ ನಿಯಮಗಳನ್ನು ಗಾಳಿಗೆ ತೂರಿ ನ್ಯಾಯಾಲಯದ ಪ್ರಕರಣಗಳನ್ನು ಯಾವುದೇ ಲೆಕ್ಕಕ್ಕೆ ಇಲ್ಲದೆ ಇಟ್ಟುಕೊಂಡು ಆಸ್ತಿಯನ್ನು ನಲವತ್ತಾರು ಎಕರೆ ಆಸ್ತಿಯನ್ನು ಮುಟೇಷನ್ ಮಾಡ್ತಾರೆ. ಮುಟೇಷನ್ ಆದ ನಂತರ ನಮಗೆ ಒಂದು ರೀತಿಯಾಗಿ ಸೋಲು ಉಂಟಾಗುತ್ತೆ. ಸೋಲು ಉಂಟಾಗ ನಾವೇನು ಮಾಡ್ತೀವಿ ಅಂತಂದರೆ, ಮಾನ್ಯ ಮೇಲ್ದರ್ಜೆಗೆ ಹೋಗುವ ಮುಖಾಂತರ ಮಾನ್ಯ ತಹಸೀಲ್ದಾರ್ ರಾಜು ಫಿರಂಗಿ ಹಾಗೂ ಶ್ರೀನಿವಾಸ್ ಸಾಹೇಬರ ಮೇಲೆ ಲೋಕಾಯುಕ್ತದಲ್ಲಿ ಪ್ರಕರಣ ಮಾಡಿ ಅವರ ಮೇಲೆ ಹೈಕೋರ್ಟ್ ಹೈಕೋರ್ಟ್ ಆದೇಶದಂತೆ ಹೈಕೋರ್ಟಲ್ಲೂ ನಾವು ಸ್ಟೇ ತಗೊಳ್ತೀವಿ. ನಾವು ಇಷ್ಟೆಲ್ಲ ಹೇಳೋದು ಇಚ್ಛೆ ಒಂದೇ, ಮಾನ್ವಿಯಲ್ಲಿ ಪ್ರಾಪ್ರಥಮ ಪ್ರಜೆಯಾಗಿ ಮಾನ್ಯ ನಮ್ಮ ನಡೆದಾಡುವ ದೇವರಾದಂಥ ಸಬ್ಜಲಿ ತಾತನವರು ಮಾನ್ವಿಗೆ ಬಂದಿದ್ರು. ಸರ್ವ ಧರ್ಮಕ್ಕೆ ಅವರು ಏನು ಒಳ್ಳೆಯದಾಗಲಿ ಅಂತ ಆಶಿಸುತ್ತಾ ಸರ್ವ ಧರ್ಮವನ್ನು ಅವರು ಕಾಪಾಡುತ್ತಾ ಈ ಆಸ್ತಿಯನ್ನು ಕಾಪಾಡಿದ್ದಾರೆ. ಇಲ್ಲಿ ಬಾರುಗಳು ರಾಜಾರೋಷವಾಗಿ ತೆರೆದಿದ್ದಾರೆ. ತಾವು ನೋಡ್ಬೋದು, ರಾಜ್ಯ ಹೆದ್ದಾರಿ ಮೇಲೆ V A bar and residency bar ರಾಜಾರೋಷವಾಗಿ ತೆರೆದಿದೆ. ಅಕ್ರಮಗಳಿಗೆ ಕಡಿವಾಣ ಹಾಕೋರು ಯಾರೂ ಇಲ್ಲ, ಮಾನ್ವಿಯಲ್ಲಿ ಹೇಳೋರು ಕೇಳೋರು ಯಾರೂ ಇಲ್ಲ. ತಮ್ಮದೇ ಆದಂಥ ಒಂದು ವಾಕ್ ಸ್ವಾತಂತ್ರ್ಯವನ್ನು ಆಲ್ದಾಳ ವೀರಭದ್ರಪ್ಪ ತಂದು ಅಮಾಯಕ ಒಬ್ಬ ಅಲ್ಪಸಂಖ್ಯಾತರ ವಕ್ಫ್ ಆಸ್ತಿಯನ್ನು ಕಬಳಿಸುವಲ್ಲಿ ಯಶಸ್ವಿಯಾಗಿರುತ್ತಾನೆ. ಇದಕ್ಕೆ ತಾಲೂಕು ದಂಡಾಧಿಕಾರಿಗಳು ಮತ್ತು ಉಪ ನೋಂದಣಿ ನೋಂದಣಿ ಅಧಿಕಾರಿಗಳು ಶ್ರೀನಿವಾಸ್ ಅವರು ದಲ್ಲಾಳಿಯಾಗಿ ಒಬ್ಬ ಹಿಟ್ಲರ್ ಮಾದರಿಯಲ್ಲಿ ಕೆಲಸ ಮಾಡಿ ಇವತ್ತು ನಮ್ಮ ವಕ್ಫ್ ಆಸ್ತಿಯನ್ನು ಅವರ ಹೆಸರಿಗೆ ವರ್ಗಾವಣೆ ಮಾಡಿಕೊಂಡಿರುತ್ತದೆ. ವೀರೇಶ್ ತಂದೆ ಬಸನಗೌಡ, ಉಮಾದೇವಿ ತಂದೆ ಉಮಾದೇವಿ ಗಂಡ ಸಿದ್ದಪ್ಪಗೌಡ, ಉಮಾದೇವಿ ತಂದೆ ಜಂಬಣ್ಣ, ಈ ರೀತಿಯಾಗಿ ಏನೋ ಒಂಬತ್ತು ಜನರ ಹೆಸರಿಗೆ ಆಸ್ತಿ ವರ್ಗಾವಣೆ ಆಗಿರುತ್ತದೆ. ಮಾಧ್ಯಮದ ಮುಖಾಂತರ ನಾನು ಕೇಳೋದಿಷ್ಟೇ ಸರ್, ನಾನಿವತ್ತು ಜಿಲ್ಲಾಧಿಕಾರಿಗಳಿಗೂ ಮನವಿ ಪತ್ರ ಕೊಡ್ತಾ ಇದ್ದೀನಿ, ಹೈಕೋರ್ಟಲ್ಲೂ ನಾನು ಪಿಟಿಷನ್ ಮಾಡಿದ್ದೀನಿ, ಲೋಕಾಯುಕ್ತಲ್ಲೂ ನಾನು ಕೇಸ್ ಹಾಕಿದ್ದೀನಿ. ಒಂದು ವಾರದ ಒಳಗಡೆ ವಕ್ಫ್ ಆಸ್ತಿ ಏನಾದರೂ ನಮಗೆ ಹಿಂತಿರುಗಿ ಕೊಟ್ಟಿಲ್ಲ ಅಂತಂದರೆ ಮಾನ್ಯ ತಹಸೀಲ್ದಾರ್ ಹಾಗೂ ಶ್ರೀನಿವಾಸ್ ಅವರ ಶವಯಾತ್ರೆಯನ್ನು ತಗೊಂಡು ನಾವು ರಾಯಚೂರು ಜಿಲ್ಲಾಧಿಕಾರಿಗಳಿಗೆ ಮುತ್ತಿಗೆ ಹಾಕುವಂಥ ಕೆಲಸ ನಾವು ಮಾಡೇ ಮಾಡ್ತೀವಿ ಅಂತೇಳಿ ಮಾಧ್ಯಮ ಮುಖಾಂತರ ಹೇಳ್ತೀವಿ.